ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಈ ಒಂದು ತಿಂಗಳು ಒಂದು ಬಹಳ ಮುಖ್ಯವಾದ ತಿಂಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಪಿಂಚಣಿಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಈ ಪ್ರಯೋಜನವನ್ನು ಪಡಿಬೇಕಂತಂದರೆ, ಪಿಂಚಣಿಗೆ ಸಂಬಂಧಪಟ್ಟಂತೆ ಒಂದು ಪ್ರಯೋಜನವನ್ನು ಪಡಿಬೇಕು ಅಂತಂದರೆ ಇದೇ ಸೆಪ್ಟೆಂಬರ್ ಮೂವತ್ತರೊಳಗಡೆ ಸರ್ಕಾರಿ ನೌಕರರೆಲ್ಲ ಒಂದು ಕೆಲಸವನ್ನು ಮಾಡಲೇಬೇಕು. ಇಲ್ಲ ಅಂತಂದರೆ ಅವರ ಪೆನ್ಷನ್ನ ಮೇಲೆ ಒಂದು ಪರಿಣಾಮ ಬೀಳುತ್ತೆ. ಸೊ ಈ ಬಗ್ಗೆ ಒಂದು ಮಹತ್ವದ ಮಾಹಿತಿಯನ್ನು ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಸರ್ಕಾರಿ ನೌಕರರಿಗೋಸ್ಕರ ಸರ್ಕಾರ ಹೊರಡಿಸಿರ್ತಕ್ಕಂಥ ಆದೇಶ ಏನಿದೆ ಅಂತ ನೋಡಿ. ಸರ್ಕಾರಿ ನೌಕರರ ಪಿಂಚಣಿಗೆ ಸಂಬಂಧಿಸಿದಂತೆ ಸರ್ಕಾರ ಮುಖ್ಯವಾದ ಒಂದು ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಅನ್ವಯ ಪ್ರತಿಯೊಬ್ಬ ನೌಕರನು ಇನ್ನು ಹತ್ತು ದಿನಗಳಲ್ಲಿ ಇದೊಂದು ಕೆಲಸವನ್ನು ಮಾಡಿ ಮುಗಿಸ್ಬೇಕಾಗತ್ತೆ. ಅಂದರೆ ಇದೇ ಮೂವತ್ತನೇ ತಾರೀಕು ಒಳಗಡೆ ಈ ಕೆಲಸವನ್ನು ಮಾಡಿ ಮುಗಿಸ್ಬೇಕಾಗತ್ತೆ. ಏನು ಕೆಲಸ ಅಂದರೆ ನೋಡಿ, ಸರ್ಕಾರವು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಂದರೆ ಎನ್ ಪಿ ಎಸ್ ಅಡಿಯಲ್ಲಿ ಒಂದು ಆಯ್ಕೆಯಾಗಿ ಯು ಪಿ ಎಸ್ ಅನ್ನು ಜಾರಿಗೆ ತಂದಿದೆ. ಅಂದರೆ ಯೂನಿಫೈಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತಂದಿದೆ. ಈ ಯು ಪಿ ಎಸ್ ಉದ್ಯೋಗಿಗಳಿಗೆ ಖಚಿತವಾದ ಪಿಂಚಣಿ ಪಾವತಿಗಳನ್ನು ಒದಗಿಸುತ್ತೆ. ಯು ಪಿ ಎಸ್ ಆಯ್ಕೆ ಮಾಡಲು ಕೊನೆಯ ದಿನಾಂಕ ಇದೇ ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಎಂದು ಸಚಿವಾಲಯ ತಿಳಿಸಿದೆ. ಅರ್ಹ ಉದ್ಯೋಗಿಗಳು ಮತ್ತು ಎನ್ ಪಿ ಎಸ್ ಅಡಿಯಲ್ಲಿ ನಿವೃತ್ತರಾದವರು ಸಹ ಈ ಸೌಲಭ್ಯವನ್ನು ಪಡಿಬಹುದು ಅಂತ ಕೂಡ ಸಚಿವಾಲಯ ಮಾಹಿತಿಯನ್ನು ಮುಂಚೆ ಹಂಚಿಕೊಂಡಿತ್ತು ನೋಡಿ. ಹಾಗೆ ಈ ಸಚಿವಾಲಯದ ಪ್ರಕಾರ ಕೊನೆ ಕ್ಷಣದ ತೊಂದರೆಗಳನ್ನು ತಪ್ಪಿಸಲು ಮತ್ತು ಅವರ ವಿನಂತಿಗಳನ್ನು ಸಕಾಲಿಕವಾಗಿ ಸಕ್ರಿಯಗೊಳಿಸುವುದನ್ನು ಖಚಿತಪಡಿಸಿಕೊಳ್ಳಲು ಎಲ್ಲ ಅರ್ಹ ಉದ್ಯೋಗಿಗಳು ಗಡುವಿನ ಮೊದಲು ತಮ್ಮ ಆಯ್ಕೆಯನ್ನು ಚಲಾಯಿಸಲು ವಿನಂತಿಸಲಾಗಿದೆ. ಜುಲೈ ಇಪ್ಪತ್ತರ ಹೊತ್ತಿಗೆ ಸುಮಾರು ಮೂವತ್ತೊಂದು ಸಾವಿರದ ಐನೂರ ಐವತ್ತೈದು ಕೇಂದ್ರ ಸರ್ಕಾರಿ ನೌಕರರು ಯು ಪಿ ಎಸ್ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಯೋಜನೆಯಲ್ಲಿ ನೋಂದಣಿಗೆ ಕೊನೆಯ ದಿನಾಂಕ ಸೆಪ್ಟೆಂಬರ್ ಮೂವತ್ತು, ಅಂದರೆ ಇದೇ ತಿಂಗಳ ಮೂವತ್ತನೇ ತಾರೀಕಾಗಿದೆ. ಯು ಪಿ ಎಸ್ನಲ್ಲಿ ಕನಿಷ್ಠ ಇಪ್ಪತ್ತು ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ ನಂತರ ಉದ್ಯೋಗಿಯ ನಿವೃತ್ತಿಯ ನಂತರ ಕಳೆದ ಹನ್ನೆರಡು ತಿಂಗಳುಗಳಲ್ಲಿ ಗಳಿಸಿದ ಸರಾಸರಿ ಮೂಲ ವೇತನದ ಐವತ್ತರಷ್ಟು ಪಿಂಚಣಿಯನ್ನು ಪಡೀತಾರೆ. ಉದ್ಯೋಗಿ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರೆ ಕನಿಷ್ಠ ಪಿಂಚಣಿಗೆ ಪಿಂಚಣಿ ತಿಂಗಳಿಗೆ ಹತ್ತು ಸಾವಿರ ರು ಆಗಿರುತ್ತೆ. ನೋಡಿ, ಯು ಪಿ ಎಸ್ನಲ್ಲಿ ಇದೊಂದು ಬಹಳ ಮುಖ್ಯವಾದ ಅಂಶವನ್ನು ನೀವು ಗಮನಿಸಬೇಕು ಸ್ನೇಹಿತರೆ. ಅವರು ನಿವೃತ್ತಿಯ ನಂತರ ವೇತನದ ಶೇಕಡ ಐವತ್ತರಷ್ಟು ಪಿಂಚಣಿಯನ್ನು ಅವರು ಪಡಿಬೋದಾಗಿದೆ.
ಹಾಗೆ ಉದ್ಯೋಗಿಯು ತನ್ನ ಮೂಲ ವೇತನ ಮತ್ತು ತುಟ್ಟಿ ಭತ್ಯೆ ಹತ್ತು ಪರ್ಸೆಂಟನ್ನು ಯು ಪಿ ಎಸ್ಗೆ ಕೊಡುಗೆ ನೀಡಬೇಕಾಗತ್ತೆ. ಇದರಲ್ಲಿ ಸರ್ಕಾರದ ಕೊಡುಗೆ ಹದಿನೆಂಟು ಪಾಯಿಂಟ್ ಐದು ಪರ್ಸೆಂಟ್ ಆಗಿರುತ್ತೆ. ಸೊ ಉದ್ಯೋಗಿ ನೋಡಿ ಹತ್ತು ಪರ್ಸೆಂಟ್ ಯು ಪಿ ಎಸ್ಗೆ ನೀಡ್ತು ಅಂತಾರೆ, ಯು ಪಿ ಎಸ್ ಸ್ಕೀಮ್ನಲ್ಲಿ ನೀಡ್ತು ಅಂತಂದರೆ ಸರ್ಕಾರ ಅದಕ್ಕೆ ಹದಿನೆಂಟು ಪಾಯಿಂಟ್ ಐದು ಪರ್ಸೆಂಟಷ್ಟು ಸೇರಿಸಿ ನೌಕರನಿಗೆ ನೀಡುತ್ತೆ ಸ್ನೇಹಿತರೆ. ಹಾಗೆ ಉದ್ಯೋಗಿಯ ಮರಣದ ಸಂದರ್ಭದಲ್ಲಿ ಸಂಗಾತಿಯು ಅಂದರೆ ನೌಕರನ ಪತಿ ಅಥವಾ ಪತ್ನಿ ಒ ಪಿ ಎಸ್ನಂತೆ ಪಿಂಚಣಿಯ ಅರವತ್ತು ಪರ್ಸೆಂಟನ್ನು ಪಡಿತಾರೆ. ನಿವೃತ್ತಿ ಅಥವಾ ಮರಣದ ಸಂದರ್ಭದಲ್ಲಿ ಗ್ರ್ಯಾಚ್ಯುಟಿ ಮತ್ತು ಒಟ್ಟು ಮೊತ್ತವನ್ನು ಸಹ ಪಾವತಿಸಲಾಗುತ್ತೆ ಅವರ ಕುಟುಂಬದವರಿಗೆ. ಸೊ ಕೇಂದ್ರ ಸರ್ಕಾರದ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಬಗ್ಗೆ ನಾವು ವಿಶ್ಲೇಷಣೆ ಮುಂಚೆ ಮಾಡಿರುವ ಹಾಗೆ ಇದೊಂದು ಸರ್ಕಾರಿ ನೌಕರರಿಗೆ ಒಳ್ಳೆಯ ಅನುಕೂಲ ಅಂತಲೇ ಕಂಡು ಬರ್ತಾ ಇದೆ ಸ್ನೇಹಿತರೆ. ಸೊ ಈ ಮೂವತ್ತನೇ ತಾರೀಕು ಕೊನೆ ದಿನಾಂಕ ಆಗಿರೋದ್ರಿಂದ ಅದರ ಒಳಗಡೆ ಯಾರ್ಯಾರು ನೋಂದಣಿಯನ್ನು ಮಾಡಿಲ್ಲ ಅವರು ಮಾಡ್ಕೋಬೋದು ಅಂತ ಈಗ ಸಚಿವಾಲಯದಿಂದ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಸೊ ಅದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿ ಅಧಿಕೃತ ಮಾಹಿತಿ ಜೊತೆಗೆ ನಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.